ಎಲ್ರಿಗೂ ನಮಸ್ಕಾರ, ಅನೂಸ್ ಕಿಚನಿಗೆ ಸ್ವಾಗತ. ನಾನಿವತ್ತು ಸ್ಪೆಷಲ್ ಕಬಾಬ್ ನಿಮಗೆ ತಿಳಿಸ್ಕೊಡ್ತೇನೆ, ಹೇಗೆ ಅಂತ ಬನ್ನಿ ನೋಡೋಣ. ಮೊದಲಿಗೆ ನಾನಿಲ್ಲಿ ಸ್ವಲ್ಪ ಪುದೀನ ಎಲೆ ತಗೊಂಡಿದ್ದೇನೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, 5 ಲವಂಗ, ಒಂದು ಚಿಕ್ಕ ತುಂಡಷ್ಟು ಚಕ್ಕೆ, ಸ್ವಲ್ಪ ಕಾಳು ಮೆಣಸು, ಪಲಾವ್ ಎಲೆ, 3 ಕಾಯಿ ಮೆಣಸು. ನಿಮಗೆ ಬೇಕಾದಲ್ಲಿ ಜಾಸ್ತಿ ತಗೊಳ್ಬೋದು, ಖಾರ ಜಾಸ್ತಿ ಬೇಕು ಅಂತ ಅನ್ನೋರು. ನಾನಿಲ್ಲಿ ಚಿಕ್ಕ ತುಂಡು ಶುಂಠಿ, ಒಂದು ಕೈ ಹಿಡಿಯಷ್ಟು ಬೆಳ್ಳುಳ್ಳಿ ತಗೊಂಡಿದ್ದೇನೆ, ಸ್ವಲ್ಪ ಉಪ್ಪು. ಇದನ್ನೆಲ್ಲ ರುಬ್ಬಬೇಕು ಮಿಕ್ಸಿಗೆ ಹಾಕಿ. ಈಗ ಕೊತ್ತಂಬರಿ ಸೊಪ್ಪು, ಕಾಯಿ ಮೆಣಸು, ಚಕ್ಕೆ, ಸ್ವಲ್ಪ ಲವಂಗ, ಸ್ವಲ್ಪ ಕಾಳು ಮೆಣಸು, ಶುಂಠಿ ಚಿಕ್ಕ ತುಂಡು, ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಉಪ್ಪು ಹಾಕಿ, ಸ್ವಲ್ಪ ನೀರು ಹಾಕದೆ ಇದನ್ನು ರುಬ್ಬಬೇಕು. ನಂತರ ಅರ್ಧ ಕೆಜಿ ಚಿಕನ್ ತಗೊಂಡಿದ್ದೆ ನಾನು. ನೋಡಿ, ಇಲ್ಲಿ ರುಬ್ಬಿದ ಮಸಾಲೆ ಇದೆ. ನಾನಿಲ್ಲಿ 1 ಚಮಚ ಎಳ್ಳು, 1 ಚಮಚ ಕೊತ್ತಂಬರಿ ಹುಡಿ, 1 ಚಮಚ ಮೆಣಸಿನ ಹುಡಿ, ಅರ್ಧ ಲಿಂಬೆ, ಒಂದು ಮೊಟ್ಟೆ ಮತ್ತು ಚಿಕನ್ ಕಬಾಬ್ ಮಸಾಲ ತಗೊಂಡಿದ್ದೇನೆ. ನಿಮಗೆ ಯಾವ ಸಹ ತಗೊಳ್ಬೋದು, ನಾನಿಲ್ಲಿ ಮಲ್ನಾಡ್ ಸ್ಪೆಷಲ್ ತಗೊಂಡಿದ್ದೇನೆ. ಮೊದಲಿಗೆ ಸ್ವಲ್ಪ ಉಪ್ಪು ಹಾಕಬೇಕು, ನಂತರ ಮಸಾಲೆಯನ್ನು ಹಾಕಬೇಕು. ನಂತರ ರುಬ್ಬಿದ ಮಸಾಲೆ ಇದೆಯಲ್ಲ, ಕೊತ್ತಂಬರಿ ಸೊಪ್ಪು, ಅದನ್ನು ಹಾಕಬೇಕು. ನಂತರ ಸ್ವಲ್ಪ ಮೊಟ್ಟೆ, ನಾನಿಲ್ಲಿ ಅರ್ಧ ಭಾಗದಷ್ಟು ಮಾತ್ರ ತಗೊಂಡಿದ್ದೇನೆ, ಇಲ್ಲಾಂದರೆ ಮೊಟ್ಟೆ ಫ್ಲೇವರ್ ಬರ್ತದೆ, ಅದಕ್ಕೋಸ್ಕರ. ಈಗ ಕಬಾಬ್ ಮಸಾಲೆಯನ್ನು ಹಾಕಬೇಕು. ಚೆನ್ನಾಗಿ ಕೈಯಲ್ಲಿ ಕಲಸಿ, ಯಾಕಂದರೆ ಮಸಾಲೆ ಚಿಕನಿಗೆ ಹಿಡಿಬೇಕಲ್ವ, ಅದಕ್ಕೋಸ್ಕರ. ಅರ್ಧ ಹೋಳು ಲಿಂಬೆ ರಸ ಹಾಕಬೇಕು. ನಂತರ ಎಣ್ಣೆಯನ್ನು ಬೇಲಿಡಿ ಕಬಾಬನ್ನು ಹಾಕಬೇಕು.
ನೋಡಿ, ನಮ್ಮ ಕಬಾಬ್ ರೆಡಿ ಆಗಿದೆ.
ನೋಡಿ, ನಮ್ಮ ಕಬಾಬ್ ಈಗ ರೆಡಿಯಾಗಿದೆ. ನೀವು ಕಬಾಬ್ ಮಾಡಿ ನಮಗೆ ಹೇಗೆ ಆಗಿದೆ ಅಂತ ನಮಗೆ ಕಮೆಂಟ್ ಮೂಲಕ ತಿಳಿಸಿ. Thank you for watching.